ಎಲ್ಲರಿಗೂ ನಮಸ್ಕಾರ. ರಾಮನಾಮ ಜಪಿಸುತ್ತಲೇ ಶ್ರೀರಾಮನನ್ನು ಸೋಲಿಸಿದ್ದ ಹನುಮಂತ, ಜಾನಕಿ ವಲ್ಲಭನ ಬಗ್ಗೆ ಬಹಳಷ್ಟು ಜನರಿಗೆ ತಿಳಿದಿಲ್ಲದ 8 ವಿಚಾರಗಳು. ಶ್ರೀರಾಮನು ಅನುಸರಿಸಿದ ಜೀವನ ವಿಧಾನ, ಅವರು ನಿರ್ವಹಿಸಿದ ಜವಾಬ್ದಾರಿಗಳು ಮತ್ತು ಅವರ ಜೀವನದ ಪ್ರಮುಖ ಅಂಶಗಳ ಬಗ್ಗೆ ಅನೇಕರಿಗೆ ತಿಳಿದಿದೆ. ಆದರೆ ರಾಮನ ಜೀವನದ ಈ 8 ಅತ್ಯಂತ ಅಪರೂಪದ ಅಂಶಗಳ ಬಗ್ಗೆ ನೀವು ಎಂದಾದರೂ ಕೇಳಿದ್ದೀರಾ? ಶ್ರೀರಾಮನ ಆದರ್ಶ. ಶ್ರೀರಾಮ ಧರ್ಮ ಪ್ರಚಾರದಲ್ಲಿ ಬಹುಮುಖ್ಯ ಪಾತ್ರ ವಹಿಸಿದ ವ್ಯಕ್ತಿ. ಅವರ ಜೀವನವು ನಮಗೆ ಧರ್ಮದ ಭಕ್ತಿಯ ಮಾರ್ಗವನ್ನು ತೋರಿಸುತ್ತದೆ. ಸನಾತನ ಧರ್ಮದ ಅನುಯಾಯಿಗಳು ಶ್ರೀರಾಮನನ್ನು ಆದರ್ಶವಾಗಿ ಅನುಸರಿಸಿಕೊಂಡು ಬದುಕುತ್ತಾರೆ. ಅವರ ನಂಬಿಕೆಗಳು ಮತ್ತು ನ್ಯಾಯಶಾಸ್ತ್ರದ ಆಧಾರದ ಮೇಲೆ ಸಮಾಜದಲ್ಲಿ ಅವರು ತೆಗೆದುಕೊಳ್ಳುವ ನಿರ್ಧಾರಗಳು ಧರ್ಮದ ಮಾರ್ಗವನ್ನು ನಿರ್ದೇಶಿಸುತ್ತವೆ. ಸರಯೂ ನದಿಯಲ್ಲಿ ಜಲಸಮಾಧಿ. ರಾಮನು ಅಯೋಧ್ಯೆಯ ಸಮೀಪದಲ್ಲಿರುವ ಸರಯೂ ನದಿಯಲ್ಲಿ ಜಲಸಮಾಧಿಯನ್ನು ತೆಗೆದುಕೊಳ್ಳುವ ಮೂಲಕ ತನ್ನನ್ನು ದೈಹಿಕ ಬಂಧಗಳಿಂದ ಮುಕ್ತಗೊಳಿಸಿದರು. ಇದು ಅವರ ಸರ್ವೋಚ್ಚ ತ್ಯಾಗ, ಈ ಭೌತಿಕ ಪ್ರಪಂಚದಿಂದ ಮತ್ತು ಆಧ್ಯಾತ್ಮಿಕ ಗಮ್ಯಸ್ಥಾನದ ಕಡೆಗೆ ಅವರ ನಿರ್ಗಮನವನ್ನು ಸೂಚಿಸುತ್ತದೆ. ಇತರ ದೇಶಗಳಲ್ಲೂ ರಾಮನ ಆರಾಧನೆ. ಭಗವಾನ್ ರಾಮನನ್ನು ಭಾರತದಲ್ಲಿ ಮಾತ್ರವಲ್ಲದೆ ಏಷ್ಯಾದ ಅನೇಕ ದೇಶಗಳಲ್ಲಿಯೂ ಪೂಜಿಸಲಾಗುತ್ತದೆ. ರಾಮಾಯಣವನ್ನು ಸಾಂಸ್ಕೃತಿಕ ಕಲೆಯಾಗಿ ಮತ್ತು ಮೂಲಭೂತ ಧಾರ್ಮಿಕ ಆದರ್ಶವಾಗಿ ಪ್ರಸ್ತುತಪಡಿಸಲಾಗಿದೆ. ಈ ದೇಶಗಳಲ್ಲಿ ಭಗವಾನ್ ರಾಮನ ಪ್ರತಿಷ್ಠೆಯೇ ಪ್ರಮುಖವಾದುದು. ಹನುಮಂತನಿಂದ ಸೋಲು. ಪುರಾಣಗಳ ಪ್ರಕಾರ ಶ್ರೀರಾಮನಿಂದ ಹನುಮಂತನ ಸೋಲು ವಾಸ್ತವವಾಗಿ ಜ್ಞಾನೋದಯವಾದ ಕಥೆಯಾಗಿದೆ. ಆದರೆ ಒಮ್ಮೆ ಸ್ವತಃ ಶ್ರೀರಾಮನೇ ಹನುಮಂತನಿಂದ ಸೋಲು ಕಂಡಿದ್ದ ವಿಚಾರ ಬಹಳ ಜನರಿಗೆ ತಿಳಿದಿಲ್ಲ. ಕಾಶಿ ಮತ್ತು ಯಯಾತಿಯನ್ನು ರಕ್ಷಿಸುವ ಸಲುವಾಗಿ ಹನುಮಂತನು ರಾಮನ ಹೆಸರನ್ನು ಜಪಿಸುತ್ತಲೇ ಅವರನ್ನು ಸೋಲಿಸಿದ್ದರು. ಅಹಿರಾವಣ ಸೆರೆಯಲ್ಲಿ. ಶ್ರೀರಾಮ ಮತ್ತು ಲಕ್ಷ್ಮಣನನ್ನು ಅಹಿರಾವಣ ವಿಭೀಷಣನ ವೇಷ ಧರಿಸಿ ಶ್ರೀರಾಮಚಂದ್ರ ಮತ್ತು ಲಕ್ಷ್ಮಣನನ್ನು ಪಾತಾಳ ಲೋಕಕ್ಕೆ ಕರೆದೊಯ್ಯುತ್ತಾರೆ. ಆ ಸಮಯದಲ್ಲಿ ಹನುಮಂತನು ಅವರ ರಕ್ಷಣೆಗೆ ಬಂದು ಅವರನ್ನು ರಕ್ಷಿಸುತ್ತಾರೆ. 11,000 ವರ್ಷಗಳ ಆಳ್ವಿಕೆ. ಪುರಾಣಗಳ ಪ್ರಕಾರ ಶ್ರೀರಾಮಚಂದ್ರನು 11,000 ವರ್ಷಗಳ ಕಾಲ ಅಯೋಧ್ಯ ರಾಜ್ಯವನ್ನು ಆಳಿದರು. ಈ ಅವಧಿಯಲ್ಲಿ ರಾಮನ ರಾಜ್ಯವು ಅತ್ಯಂತ ಪುಣ್ಯ ಮತ್ತು ಆರಾಮದಾಯಕವಾಗಿತ್ತು ಎಂದು ಐತಿಹಾಸಿಕ ಮೂಲಗಳು ಹೇಳುತ್ತವೆ. ಸೂರ್ಯದೇವರ ವಂಶಸ್ಥರು. ಶ್ರೀರಾಮನ ವಂಶವು ಸೂರ್ಯನ ವಂಶದಿಂದ ಬಂದಿದೆ. ಅವರು ಸೂರ್ಯನ ಆಶೀರ್ವಾದದಿಂದ ಧರ್ಮ ಸಾಮ್ರಾಜ್ಯವನ್ನು ನಿರ್ವಹಿಸಿದರು ಎಂದು ನಂಬಲಾಗಿದೆ. ಇದಲ್ಲದೆ ರಘುವಂಶಿ ಸೂರ್ಯನ 394ನೇ ನಾಮವನ್ನು ಗುರು ಮಹರ್ಷಿ ವಶಿಷ್ಠರಿಂದ ನೀಡಲಾಯಿತು. ಏಳನೇ ಅವತಾರ. ಹಿಂದೂ ಪುರಾಣದ ಪ್ರಕಾರ ಭಗವಾನ್ ರಾಮನನ್ನು ವಿಷ್ಣುವಿನ ಏಳನೇ ಅವತಾರವೆಂದು ಪರಿಗಣಿಸಲಾಗಿದೆ. ಸಂರಕ್ಷಕನಾಗಿ ಪರಿಗಣಿಸಲ್ಪಟ್ಟ ವಿಷ್ಣುವಿನ ಮಾನವ ರೂಪವನ್ನು ಶ್ರೀರಾಮ ಎಂದು ಪರಿಗಣಿಸಲಾಗಿದೆ. ಈ ಅಂಶಗಳನ್ನು ಪರಿಗಣಿಸಿದರೆ ಶ್ರೀರಾಮನ ಜೀವನವು ಪ್ರತಿಯೊಬ್ಬ ಭಕ್ತನಿಗೆ ಆದರ್ಶವಾಗಿ ನಿಲ್ಲುತ್ತದೆ. ನಮಗೆ ಅನೇಕ ಜೀವನ ಪಾಠಗಳನ್ನು ಮತ್ತು ನೀತಿಗಳನ್ನು ಕಲಿಸುತ್ತದೆ.
ಓಂ ಶ್ರೀರಾಮಾಯ ನಮಃ. ಪ್ರಯೋಜನಗಳು: ಈ ಮಂತ್ರವು ಶಾಂತಿ, ಸಂತೋಷ ಮತ್ತು ಸಮೃದ್ಧಿಯ ಮೂಲವಾಗಿದೆ ಮತ್ತು ಭಕ್ತನನ್ನು ದೈವಿಕತೆಯ ಮೂಲಕ ಏಕತೆಯತ್ತ ಕರೆದೊಯ್ಯುತ್ತದೆ. ವದನಿ ರಾವಣಂ ವರಣೇಂದು ಶಿರೋಧಿಯ ಚರಣೌ ಯೋ ಧೃತ್ವಾ ದೇವಃ ಶಿರಸಾ ನಮತಿ ರಾಮಂ ಪತು ರಾಮಃ. ಪ್ರಯೋಜನಗಳು: ಈ ಮಂತ್ರವನ್ನು ಪಠಿಸುವುದರಿಂದ ಮಾನಸಿಕ ಶಾಂತಿ, ಏಕಾಗ್ರತೆ ಮತ್ತು ಸಮರ್ಪಣೆ ಹೆಚ್ಚಾಗುತ್ತದೆ. ಶ್ರೀರಾಮಚಂದ್ರ ಕೃಪಾಲು ಭಜಮನ ಹರಣ ಭವಭಯದಾರುಣಂ ನವಕಂಜಲೋಚನ ಕಂಜಮುಖಕರ ಕಂಜಪದ ಕಂಜಾರೂಣಂ. ಪ್ರಯೋಜನ: ಈ ಮಂತ್ರದಿಂದ ಶ್ರೀರಾಮನ ಆಶೀರ್ವಾದ ಸಿಗುತ್ತದೆ ಮತ್ತು ಭಕ್ತಿ ಹೆಚ್ಚಾಗುತ್ತದೆ. ರಾಮನಾಮ ಸತ್ಯ ಹೇ. ಪ್ರಯೋಜನಗಳು: ಈ ಮಂತ್ರವನ್ನು ಪಠಿಸುವುದರಿಂದ ಭಕ್ತಿ ಹೆಚ್ಚಾಗುತ್ತದೆ ಮತ್ತು ಭಕ್ತನು ಮೋಕ್ಷವನ್ನು ಪಡೆದುಕೊಳ್ಳುತ್ತಾನೆ. ಧನ್ಯವಾದ ಭಗವಾನ್ ರಾಮ. ಪ್ರಯೋಜನಗಳು: ಈ ಮಂತ್ರವನ್ನು ಪಠಿಸುವ ಮೂಲಕ ಒಬ್ಬ ವ್ಯಕ್ತಿಯು ದೇವರತ್ತ ಕೃತಜ್ಞತೆಯನ್ನು ಹೊಂದುತ್ತಾನೆ ಮತ್ತು ಸ್ವಯಂ ಅಭಿವೃದ್ಧಿಯನ್ನು ಪಡೆದುಕೊಳ್ಳುತ್ತಾನೆ. ರಾಮ ಭಕ್ತಿ they they ರೇ ಮಂತ್ರ. ಈ ಮಂತ್ರವನ್ನು ಪಠಿಸುವುದರಿಂದ ಭಕ್ತಿ ಹೆಚ್ಚಾಗುತ್ತದೆ ಮತ್ತು ವ್ಯಕ್ತಿಯು ದೇವರೊಂದಿಗೆ ಆಳವಾದ ಸಂಪರ್ಕವನ್ನು ಬೆಳೆಸಿಕೊಳ್ಳುತ್ತಾನೆ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಈ ಸ್ತೋತ್ರವನ್ನು ಪಠಿಸುವುದರಿಂದ ವ್ಯಕ್ತಿಗೆ ರಕ್ಷಣೆ, ಸಮೃದ್ಧಿ ಮತ್ತು ಶಾಂತಿಯನ್ನು ತರುತ್ತದೆ. ಶ್ರೀರಾಮ ರಾಮ ರಾಮ ಹರಿ ಹರಿ. ಈ ಮಂತ್ರವು ಭಕ್ತಿ ಮಾರ್ಗದಲ್ಲಿ ಸಾಗಲು ನಮಗೆ ಸಹಾಯ ಮಾಡುತ್ತದೆ ಮತ್ತು ಮನಸ್ಸನ್ನು ಶುದ್ಧೀಕರಿಸಲು ಸಹಾಯ ಮಾಡುತ್ತದೆ. ಮನುಜರೂಪ ನರಸುಂದರ ಜೇಹಿ ಅಸಕಹಿ ಶ್ರುತಿ ಸಿದ್ಧಿ ಸಕಲ ತಾಹಿ ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ. ಈ ಮಂತ್ರವನ್ನು ಪಠಿಸುವುದರಿಂದ ದೇವರ ಮೇಲಿನ ಭಕ್ತಿ ಮತ್ತು ಪ್ರೀತಿ ಹೆಚ್ಚಾಗುತ್ತದೆ. ಅತ್ಯಂತ ಶಕ್ತಿಶಾಲಿಯಾದ ರಾಮ ಮಂತ್ರಗಳನ್ನು ತಿಳಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಮಂತ್ರಗಳು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.